ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ಯುಜಿಡಿ ಹಾಗೂ 24x7 ಕುಡಿಯುವ ನೀರಿನ ಯೋಜನೆಯಲ್ಲಿ ಅಕ್ರಮ ನಡೆದಿದೆ ಎಂದು ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ತುರ್ತು ಪತ್ರಿಕಾಗೋಷ್ಠಿಯನ್ನ ನಗರಸಭೆ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಇದು ಬಿಜೆಪಿ ಪಕ್ಷದ ಸದಸ್ಯರುಗಳು ನಮ್ಮ ಮೇಲೆ ರಾಜಕೀಯ ದುರುದ್ದೇಶದಿಂದ ಈ ತರ ಆರೋಪ ಮಾಡುತ್ತಿದ್ದಾರೆ. ಒಂದು ಪತ್ರಿಕೆಯಲ್ಲಿ ಶಾಸಕರಾದ ಮೇಲೆ ವಾದ ಬಂದಿದೆ. ಬಿಎಸ್ಪಿ ನಗರಸಭೆ ಸದಸ್ಯ ಜಯಮೇರಿ ಯುಜಿಡಿ ಹಗರಣದ ಮೇಲೆ ಶಾಸಕರ ಒಪ್ಪಿಗೆ ಮೇರೆಗೆ ಲೋಕಾಯುಕ್ತರಿಗೆ ದೂರನ್ನ ಸಲ್ಲಿಸಿದ್ದೇನೆ ಎಂದು ತಿಳಿಸಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಸಂಗತಿ. ಇದಕ್ಕೂ ಶಾಸಕರಿಗೂ ಯಾವುದೇ ವಿಧವಾದ ಸಂಬಂಧವಿಲ್ಲ. ದೂರು ಸಲ್ಲಿಸಲು ಅನುಮತಿ ಪಡೆದಿದ್ದಾರೆ, ಮೊದಲು ತಿಳಿಸಬೇಕಾಗಿತ್ತು. ಇದು ರಾಜಕೀಯ ದುರುದ್ದೇಶದಿಂದ ಕೊಡುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ. ಇನ್ನು ಪಟ್ಟಣದ ರಸ್ತೆ ಒತ್ತುವರಿ ಹಾಗೂ ksrtc ಬಸ್ ನಿಲ್ದಾಣದ ಶೌಚಾಲಯದಲ್ಲಿ ಹೆಚ್ಚು ಹಣ ವಸೂಲಿ ಮಾಡುತ್ತಿದ್ದು ನಗರಸಭೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ಜಾಣಕುರುಡು ಪ್ರದರ್ಶಿಸುತ್ತಿದ್ದಾರೆ ಎಂಬುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ.
ಇವತ್ತು ಒಂದು ಪತ್ರಿಕೆಯಲ್ಲಿ ಶಾಸಕರ ಮೇಲೆ ಅಪವಾದನೆ ಬಂದಿದೆ. ಬಿಎಸ್ಪಿ ಸದಸ್ಯರಾದ ಜಯಮೇರಿ ಅವರು ಶಾಸಕ ಯುಜಿಡಿ ಲೋಕಾಯುಕ್ತ ಹಗರಣದಲ್ಲಿ ಶಾಸಕರ ಒಪ್ಪಿಗೆ ಮೇಲೆ ದೂರನ್ನು ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ಇದಕ್ಕೂ ಶಾಸಕರಿಗೆ ಸಂಬಂಧನೇ ಇಲ್ಲ. ಅವರು ಶಾಸಕರನ್ನ ದೂರು ಕೊಡಬೇಕು ಅಂತ ಪರ್ಮಿಷನ್ ತಗೊಂಡಿದ್ರೆ ಆವಾಗಲೇ ಹೇಳಬೇಕಾಗಿತ್ತು. ಈ ಪ್ರೊಸೀಜರ್ ಒಂದು 5-6 ತಿಂಗಳಾದ್ಮೇಲೆ ಹೇಳೋ ಅವಶ್ಯಕತೆ ಇರಲಿಲ್ಲ. ಇದು ಅವರು ಒಂದು ರಾಜಕೀಯ ದ್ವೇಷದಿಂದ ಈ ಥರ ಕೊಡ್ತಾ ಇದ್ದಾರೆ.
ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಎಪಿ ಶಂಕರ್, ಸದಸ್ಯರಾದ ರಾಘವೇಂದ್ರ, ಮಂಜುನಾಥ್, ಪರಮೇಶ್ವರಯ್ಯ ಇನ್ನು ಹಲವು ಸದಸ್ಯರುಗಳು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.